ನಮ್ಮ ಸಂಘಟನಾ ವಿಚಾರಗಳ ಬಗ್ಗೆ ಮತ್ತು ಮುಂದಿನ ಕಾರ್ಯಯೋಜನೆಗಳ ಬಗ್ಗೆ ನಿರಂತರವಾಗಿ ಇವತ್ತು ನಾಲ್ಕನೇ ದಿನ ನಾವು ಬೇರೆ ಬೇರೆ ಜಿಲ್ಲೆಯ ಪ್ರಮುಖರ ಜೊತೆ ನಮ್ಮ ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಬೇಕು ಮತ್ತು ಅದರ ಬಗ್ಗೆ ಯಾವುದಾದ್ರು ವ್ಯತ್ಯಾಸಗಳಿದ್ರೆ ಅದನ್ನು ಸರಿ ಮಾಡಿಕೊಂಡು ಹೋಗುವಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕು ಅಂತ ಹೇಳುವಂಥದ್ದನ್ನು ನಿಶ್ಚಯ ಮಾಡಿಕೊಂಡು ಇದನ್ನು ಪ್ರಾರಂಭ ಮಾಡಿದ್ದೀವಿ. ಒಂದು ಸಂಘಟನಾತ್ಮಕವಾಗಿ ನಮ್ಮ ಕೆಳಗಿನ ಹಂತದಿಂದ ಬೂತ್ ಕಮಿಟಿಯಿಂದ ಹಿಡಿದು ಅಲ್ಲಿ ಇವತ್ತು ವಿಶೇಷವಾಗಿರುವಂಥ SIRನ ಬಗ್ಗೆ ಮಾಹಿತಿ ಕೊಟ್ಟು ಆ BLA 2ಗಳನ್ನು ರಚನೆ ಮಾಡುವಂಥದ್ದು ಮತ್ತು ಇವತ್ತು ದೇಶದಾದ್ಯಂತ ಆ ವೋಟರ್ ಪಟ್ಟಿಯ ಪರಿಷ್ಕರಣೆಯಲ್ಲಿರುವಂಥ ಹಲವಾರು ಸಂಗತಿಗಳ ಬಗ್ಗೆ ಅವರಿಗೆ ಮಾಹಿತಿಗಳನ್ನು ಕೊಟ್ಟು ಅವರು ಅತ್ಯಂತ ನೇರವಾಗಿ ಆ ವಿಚಾರದ ಬಗ್ಗೆ ಬೇರೆ ಬೇರೆ ಬೂತ್ಗಳಲ್ಲಿ ಇರುವಂಥ ಅಕ್ರಮ ಮತದಾರರ ಎಂಟ್ರಿಗಳಿರ್ಬೋದು, ಯಾರು ತೀರಿಕೊಂಡಿದ್ರೆ ಅವರ ಎಂಟ್ರಿಗಳಿರ್ಬೋದು, ಇದನ್ನೆಲ್ಲವನ್ನ ನೋಡಿಕೊಂಡು ಸರಿ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಅವರನ್ನು ತಯಾರು ಮಾಡುವಂಥ ಕೆಲಸ ಕಾರ್ಯಗಳನ್ನು ನಾವು ಮಾಡ್ತಾ ಇದ್ದೇವೆ. ಎರಡನೇದಾಗಿ ನಮ್ಮ ಬೇರೆ ಬೇರೆ ಮಂಡಲದ ಸಮಿತಿಯ ರಚನೆಗಳು, ಅವರ ಕಾರ್ಯಾಚರಣೆಗಳು ಮತ್ತು ರಾಜ್ಯದಿಂದ ಇವತ್ತು ಕೊಡ್ತಾ ಇರುವಂಥ ಬೇರೆ ಬೇರೆ ಕಾರ್ಯಯೋಜನೆಗಳನ್ನು ಅನುಷ್ಠಾನ ಮಾಡುವಂಥ ಆ ರೀತಿಯಲ್ಲಿ ಒಂದು ಇಡೀ ರಾಜ್ಯದಲ್ಲಿ ಒಂದೇ ರೀತಿಯ ಕಲಾಪಗಳು ನಡಿಬೇಕು ಅಂತ ಹೇಳುವಂಥದ್ದನ್ನು ಮಾಡಲಿಕ್ಕೆ ತರಬೇತಿ ಮಾಡುವಂಥದ್ದು. ಮೂರನೇದಾಗಿ ಭಾರಿ ನೇರವಾಗಿ ನಮ್ಮ ಇವತ್ತಿನ ರಾಜ್ಯ ಸರ್ಕಾರ ಮಾಡ್ತಾ ಇರುವಂತಹ ಬೇರೆ ಬೇರೆ ಜನವಿರೋಧಿ ಕಾರ್ಯಗಳ ವಿರುದ್ಧ ಎಚ್ಚೆತ್ತುಕೊಂಡು ಕೆಲಸ ಮಾಡ್ತಾ ಇರುವಂತಹ ಆ ಒಂದು ರೀತಿಯ ಮಾಹಿತಿಗಳನ್ನು ಅವರಿಗೆ ಒದಗಿಸಿಕೊಡುವಂತಹ ಕೆಲಸ ಕಾರ್ಯಗಳನ್ನು ಇವತ್ತು ಮಾಡ್ತಾ ಇದ್ದೇವೆ. ಇವತ್ತು ನಮ್ಮ ಮುಖ್ಯವಾದಂತಹ ವಿಚಾರಗಳು ಅಪಪ್ರಚಾರದ ಆಧಾರದಲ್ಲಿ ರಾಜನೀತಿ ಮಾಡುವಂತಹ ಕಾಂಗ್ರೆಸ್, ಆ ಅಪಪ್ರಚಾರಗಳನ್ನ ಜನರ ತಲೆಯಿಂದ ಹೋಗಲಾಡಿಸುವಂತಹ ಕೆಲಸ ಇವತ್ತು ರಾಮ್ಜಿ ರಾಮ್ ಇದರ ಬಗ್ಗೆ ಭಾರಿ ದೊಡ್ಡ ರೀತಿಯಲ್ಲಿ ಅದರ ಒಂದು ಪುನರ್ರಚನೆಯಾಗಿ ಸಾಮಾನ್ಯ ಜನರಿಗೆ ಯಾವುದೇ ಮಧ್ಯವರ್ತಿಗಳಿಲ್ಲದೆ 100 ದಿನ ಇದ್ದದನ್ನ 125 ದಿನಕ್ಕೆ ಮತ್ತು ಪೇಮೆಂಟ್ಗಳು ಕೂಡ 15 ದಿನದೊಳಗೆ ಸಿಕ್ಕುವಂತ ಇಂಥ ಹಲವಾರು ರಿಫಾರ್ಮ್ಗಳನ್ನು ಮಾಡಿರುವಂತದ್ದು, ಇದರ ವಿರುದ್ಧ ಅಪಪ್ರಚಾರ ಮಾಡುವಂತದ್ದನ್ನು ಕೂಡ ಒಂದು ರೀತಿಯಲ್ಲಿ ಸಮರ್ಪಕವಾಗಿ ಎದುರಿಸಿ ಜನಸಾಮಾನ್ಯರಿಗೆ ಇದರ ಹೊಸ ಆ ಒಂದು ಕಾನೂನಿನ ಬಗ್ಗೆ ಅರಿವು ಮೂಡಿಸುವಂತ ಕೆಲಸ ಕಾರ್ಯಗಳನ್ನು ಮಾಡುವಂತದ್ದನ್ನು ಕೂಡ ನಾವು ಮಾಡುವಂತದ್ದನ್ನು ಮಾಡ್ತಾ ಇದ್ದೇವೆ. ಆ ಜೊತೆ ಜೊತೆಯಲ್ಲಿ ನಮ್ಮ ಅಲ್ಲಿ ಇಲ್ಲಿ ಸಣ್ಣ ಪುಟ್ಟ ವ್ಯತ್ಯಾಸಗಳು, ಗೊಂದಲಗಳು ಇದ್ರೆ ಅದೆಲ್ಲವನ್ನ ಪರಿಹಾರ ಮಾಡುವಂತ ದೃಷ್ಟಿಯಲ್ಲಿ ಕೂಡ ಮಾತಾಡುವಂಥದ್ದು. ಮುಂದೆ ಬರುವಂತಹ ಎಲೆಕ್ಷನ್ಸ್, 2 ಬೈ ಎಲೆಕ್ಷನ್, 4 ವಿಧಾನಸಭೆ ವಿಧಾನ ಪರಿಷತ್ನ 4 ಚುನಾವಣೆಗಳು, ಇದಕ್ಕೆ ತಯಾರು ಮಾಡುವುದರ ಜೊತೆ ಇಡೀ ರಾಜ್ಯದಲ್ಲಿ ನಡೆಯಲಿಕ್ಕಿರುವಂತಹ ಆ ಗ್ರಾಮ ಪಂಚಾಯತ್, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಮತ್ತು ಇವತ್ತು ಬೇರೆ ಬೇರೆ ಪಟ್ಟಣ ಪಂಚಾಯತ್ಗಳಿಗೆ ನಡೀತಾ ಇರುವಂತಹ ಚುನಾವಣೆ ಕೂಡ ನಾವು ತಯಾರಿಗಳನ್ನು ಮಾಡುವಂತ ಒಂದು ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೇವೆ. ಭಾರಿ ಚೆನ್ನಾಗಿ ಈ ಕಾರ್ಯಕ್ರಮಗಳು ಮೊನ್ನೆಯಿಂದ ಇವತ್ತಿನವರೆಗೆ ನಡೆದಿದೆ. ಒಂದು ರೀತಿಯಲ್ಲಿ ನಮ್ಮ ಸಂಘಟನೆಗೆ ವೇಗ ಕೊಡುವಂತ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡುವಂತ ಒಂದು ದೃಷ್ಟಿಕೋನದಿಂದ ಕೊಡುವಂತ ಮಾಹಿತಿಗಳು ಇವತ್ತು ಎಲ್ಲರೂ ಕೂಡ ಪ್ರೀತಿಪೂರ್ವಕವಾಗಿ ಸ್ವೀಕಾರ ಮಾಡಿದ್ದಾರೆ. ಹೋದ ನಂತರ ಎಲ್ಲಾ ಡಿಸಿಷನ್ಸ್ ಸಾಮೂಹಿಕ ಡಿಸಿಷನ್ಸ್, ಯಾವುದೇ ಏಕ ವ್ಯಕ್ತಿಯ ವ್ಯವಸ್ಥೆ ಇಲ್ಲದೆ ಕೋರ್ ಕಮಿಟಿಯಲ್ಲೇ ಎಲ್ಲಾ ನಿಶ್ಚಯಗಳು ಕೂಡ ಆಗಬೇಕು ಅಂತ ಹೇಳುವಂತ ಆ ರೀತಿಯಲ್ಲಿ ಅವರಿಗೆ ಮಾಹಿತಿಗಳನ್ನು ಕೊಡುವಂತ ಕೆಲಸ ಕಾರ್ಯಗಳನ್ನು ಕೂಡ ಮಾಡ್ತಾ ಇದ್ದೇವೆ. ಇನ್ನು ಕೂಡ 3-4 ದಿವಸಗಳ ಕಾಲ ಇದು ನಡೀತದೆ.
13ರವರೆಗೆ ಇದು ನಡೀತದೆ. ಎಲ್ಲ ಜಿಲ್ಲೆಗಳ ನಮ್ಮ ಪ್ರಮುಖ ಕಾರ್ಯಕರ್ತರ ಜೊತೆ ಸುಮಾರು 35, 40, 45, 50 ಜನ ಕಾರ್ಯಕರ್ತರ ಜೊತೆ ಸುಮಾರು 2 ಗಂಟೆಗಳ ಕಾಲ ಸುದೀರ್ಘವಾಗಿ ಚರ್ಚೆ ಮಾಡ್ತೇವೆ. 1 ಗಂಟೆ ಸಂಘಟನಾ ವಿಚಾರವನ್ನು ನಾವು ಹೇಳ್ತೇವೆ, ಇನ್ನೊಂದು ಗಂಟೆ ಅವರಿಂದ ಮಾಹಿತಿಗಳನ್ನು, ಆ ಜಿಲ್ಲೆಯ ಬಗ್ಗೆ ಮಾಹಿತಿಗಳನ್ನು ಪಡ್ಕೊಂಡು ಅಲ್ಲಿಯ ಸಂಘಟನೆಯಲ್ಲಿರುವಂತಹ ಕೊರತೆ ಇರ್ಬೋದು, ಅಲ್ಲಿಯ ಹೋರಾಟಕ್ಕೆ ಯಾವ್ಯಾವ ವಸ್ತುಗಳು ಇವತ್ತು ಇರುವಂತಹ ವಿಚಾರಗಳಿದ್ದಾವೆ ಅದರ ಬಗ್ಗೆ ಮಾಹಿತಿಗಳನ್ನು ಪಡ್ಕೊಳ್ಳುವಂಥದ್ದು ಈಗಾಗಲೇ ರಾಜ್ಯ ನಿಶ್ಚಯ ಮಾಡಿದೆ. ಇಡೀ ರಾಜ್ಯದಾದ್ಯಂತ ಸುಮಾರು 5-6 ವಿಭಾಗಗಳಲ್ಲಿ ಲಾ ಅಂಡ್ ಆರ್ಡರ್ ಸಿಚುವೇಶನ್ ಇಂದ ಹಿಡಿದು ಡ್ರಗ್ ಮಾಫಿಯಾದಿಂದ ಹಿಡಿದು ಈ ರೀತಿಯ ಒಂದು 5-6 ನಮ್ಮ ಹೋರಾಟಗಳನ್ನ ಬಳ್ಳಾರಿಯಿಂದ ಪ್ರಾರಂಭ ಮಾಡಿ ಅದು ಹುಬ್ಬಳ್ಳಿ ಧಾರವಾಡದಲ್ಲಿ ನಡೀತಾ ಇರುವಂತಹ ವಿದ್ಯಮಾನಗಳು ಇತ್ತೀಚಿನ ದಿನಗಳಲ್ಲಿ ನಮ್ಮ ಶಾಸಕರು ಇಲ್ಲೇ ಇದ್ದಾರೆ ನಮ್ಮ ಜೊತೆ. ಇದರನ್ನೆಲ್ಲ ಒಂದು ರೀತಿಯಲ್ಲಿ ಜನಸಾಮಾನ್ಯರಿಗೆ ತಲುಪಿಸುವಂತದ್ದು. ಈಗಾಗಲೇ ಇಡೀ ರಾಜ್ಯದ ಜನ ಕಾಂಗ್ರೆಸ್ನ ದುರಾಡಳಿತದ ಬಗ್ಗೆ ಬೇಸತ್ತಿರುವಂತದ್ದನ್ನು ನಾವು ಕಂಡಿದ್ದೇವೆ. ಆದರೂ ಕೂಡ ಗೂಂಡಾ ರಾಜಕಾರಣ ನಿಲ್ಲಿಸಬೇಕಿದು ಭಾರತೀಯ ಜನತಾ ಪಾರ್ಟಿಯ ಒಂದನೇ ತೀರ್ಮಾನ. ಎರಡನೇದಾಗಿ ಭ್ರಷ್ಟಾಚಾರ, ಇವತ್ತು ನಡೀತಿರುವಂತಹ ಭ್ರಷ್ಟಾಚಾರ, ಇದರ ಬಗ್ಗೆ ಗಂಭೀರವಾದಂತಹ ಹೋರಾಟಗಳನ್ನು ಮಾಡಬೇಕು. ಡ್ರಗ್ ಮಾಫಿಯಾ, ಯುವ ಜನತೆ ಎಷ್ಟರ ಮಟ್ಟಿಗೆ ಇವತ್ತು ಆ ಡ್ರಗ್ ಮಾಫಿಯಾಕ್ಕೆ ಬಲಿಯಾಗ್ತಾ ಇದ್ದಾರೆ ಅಂತ ಹೇಳುವಂಥದ್ದು ಇವತ್ತು ಬೇರೆ ಬೇರೆ ಭಾಗಗಳಲ್ಲಿ, ಕರಾವಳಿಯ ಮಂಗಳೂರಿಂದ ಹಿಡಿದು ಮೈಸೂರಿಂದ ಹಿಡಿದು ನಿಮ್ಮ ಬ್ಯಾಂಗ್ಳೂರಿನಲ್ಲಿ ನಾವೆಲ್ಲವನ್ನ ನೋಡಿದ್ದೇವೆ. ಪೊಲೀಸ್ ಇಲಾಖೆ ಪೂರ್ತಿ ಸತ್ತು ಹೋದಂತಿದೆ ಕರ್ನಾಟಕದಲ್ಲಿ. ಇದನ್ನು ಎಚ್ಚರಗೊಳಿಸಿ ನಾವು ಮತ್ತೆ ರಾಜಕೀಯದಲ್ಲಿ ನಮ್ಮ ಹೊಸ ಅಧ್ಯಾಯವನ್ನು ಪ್ರಾರಂಭ ಮಾಡುವಂಥ ದಿಸೆಯಲ್ಲಿ ನಾವು ಈ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ.